ಚುನಾವಣೆಯ ಹತ್ರ ಬರ್ತಿರುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ಪಾರ್ಟಿಗಳಿಂದ ಇನ್ನೊಂದು ಪಾರ್ಟಿಗೆ ಬರುವಂಥವ್ರ ಸಂಖ್ಯೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಇದನ್ನೇ Siddaramaiah ಅಸ್ತ್ರವನ್ನಾಗಿ ಮಾಡ್ಕೊಂಡಿದ್ದಾರೆ. Mysore ಗೆಲ್ಲಲಿಕ್ಕೆ ಸಿಎಂ ರಣತಂತ್ರವನ್ನು ಹೆಣಿತಾ ಇದ್ದಾರೆ. ಇವತ್ತು ಒಂದು ದೊಡ್ಡ ಮಟ್ಟದ ಹಿಂಡು ದಂಡು ಇರುವಂತಹ ಹೆಸರುಗಳ ಪಟ್ಟಿನೇ ಸಿದ್ಧವಾಗಿದೆ. Mysore ಚಾಮ ಚಾಮರಾಜನಗರ ಕ್ಷೇತ್ರದಿಂದ ಹಲವಾರು ಜನರು Congress ಗೆ ಬರ್ತಾ ಇದ್ದಾರೆ. ಇವತ್ತಿಂದ ಮೂರು ದಿನಗಳ ಕಾಲ ಮೈಸೂರಿನಲ್ಲಿ ಠಿಕಾಣಿ ಹೂಡ್ತಾರೆ ಮುಖ್ಯಮಂತ್ರಿಗಳು. ಯಾರ್ಯಾರನ್ನ ಬರಮಾಡ್ಕೊಳ್ತಾರೆ, ಅದರ ಪರಿಣಾಮಗಳೇನು ನೋಡಬೇಕು. ಈಗಾಗಲೇ ಅದರ ಪಟ್ಟಿನೂ ಕೂಡ ಕೆ ಪಿ ಸಿ ಸಿ ಬಿಡುಗಡೆ ಮಾಡಿದೆ, ಯಾರ್ಯಾರು ಬರ್ತಾ ಇದ್ದಾರೆ ಅಂತ. ಮೂರು ದಿನಗಳ ಕಾಲ ಮೈಸೂರಿನಲ್ಲಿ ಇರ್ತಾರೆ ಮುಖ್ಯಮಂತ್ರಿಗಳು. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಶಂಕರಮಠಕ್ಕೆ ಭೇಟಿ ಕೊಡ್ತಾರೆ ಸಿಎಂ. ಅದಾದಮೇಲೆ ಹನ್ನೊಂದು ಗಂಟೆಗೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಭೇಟಿಯನ್ನು ನಡೆಸ್ತಾರೆ. ನಾಳೆ ಚಾಮರಾಜನಗರ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿನ ನಾಯಕರು, ದೊಡ್ಡ ಮಟ್ಟದಲ್ಲಿ ನಾಯಕರುಗಳು ಬರ್ತಾ ಇದ್ದಾರೆ, ನಾಯಕರನ್ನ ಬರಮಾಡ್ಕೊಳ್ತಾರೆ. ಇನ್ನು ಚಾಮುಂಡೇಶ್ವರಿ ಕ್ಷೇತ್ರದ ಮತದಾರರ ಜೊತೆಗೆ ಮಾತಾಡ್ತಾರೆ. ಇದೆಲ್ಲದರ ಜೊತೆಗೆ ಬೇರೆ ಬೇರೆ ಪಕ್ಷದ ನಾಯಕರನ್ನ ತಮ್ಮ ಪಕ್ಷಕ್ಕೆ ಬರಮಾಡ್ಕೊಳ್ಳೋದು, ಶ್ರೀನಿವಾಸ್ ಪ್ರಸಾದ್ ಸಹೋದರರು ಸೇರಿದಂತೆ ಹಲವಾರು ಜನರನ್ನ Congress ಗೆ ಸೆಳೆಯಲಾಗ್ತಾ ಇದೆ. ವಿ ರಾಮಸ್ವಾಮಿ ಪುತ್ರ ಭರತ್ ಸೇರಿದಂತೆ ಬಹಳಷ್ಟು ಜನ ಸಿಎಂ ನೇತೃತ್ವದಲ್ಲಿ Congress ಸೇರ್ಪಡೆ ಆಗ್ತಾರೆ. Mysore ಚಾಮರಾಜನಗರ ಕ್ಷೇತ್ರ ಇಲ್ಲಿರುವಂಥ BJP ಮುಖಂಡರುಗಳು, JDS ಮುಖಂಡರುಗಳು, ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳು, BJP ಯ ಪ್ರಮುಖರುಗಳು ಅವರು ಪಕ್ಷಕ್ಕೆ ಬರ್ತಾ ಇದ್ದಾರೆ ಅನ್ನುವಂಥ ಒಂದು ದೊಡ್ಡ ಪಟ್ಟಿನ Congress ಬಿಡುಗಡೆ ಮಾಡಿದೆ. ಯಾಕಂದರೆ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನೂ ಕೂಡ ಹೋಗಿ ಅವರು ಭೇಟಿ ಮಾಡ್ಬೋದು, ಅದಕ್ಕೂ ಕೂಡ ಎಲ್ಲ ಸಿದ್ಧತೆಗಳು ಕೂಡ ಆಗಿದೆ. ಗ್ರಾಮ ಪಂಚಾಯತ್ ಸದಸ್ಯರುಗಳು, ಜಿಲ್ಲೆಯ ಪ್ರಮುಖ ನಾಯಕರುಗಳು Congress ಗೆ ಬರುವಂಥ ಸಾಧ್ಯತೆಗಳಿದೆ. ಬನ್ನಿ, ನಮ್ಮ ಪ್ರತಿನಿಧಿ ದಿಲೀಪ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಒಂದ್ ಕಡೆಗೆ ಮುಖ್ಯಮಂತ್ರಿಗಳು ಮೂರು ಮೂರು ದಿವಸ ತಮ್ಮ ತವರು ಕ್ಷೇತ್ರದಲ್ಲಿ ಠಿಕಾಣಿ ಹೂಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಒಂದ್ ಕಡೆಗೆ ಚಾಮರಾಜನಗರ, ಇನ್ನೊಂದ್ ಕಡೆ Mysore, ಬೇರೆ ಬೇರೆ ಭಾಗಗಳಲ್ಲಿ ಓಡಾಡ್ತಾರೆ. ಈಗಾಗಲೇ ನಾಯಕರ ಹಿಂಡು ದಂಡು ಆ ಪಟ್ಟಿ ಕೂಡ ರೆಡಿಯಾಗಿದೆ. ಪಕ್ಷಕ್ಕೆ ಸೆಳೆಯುವಂತ ನಿಟ್ಟಿನಲ್ಲಿ ಏನೇನು ನಡೀತಾ ಇದೆ, ತಂತ್ರಗಾರಿಕೆ ಏನೇನಿದೆ?
ಖಂಡಿತವಾಗ್ಲೂ ರಂಗನಾಥ್, ಶತಾಯುಗತಾಯು ಚಾಮರಾಜನಗರ ಮತ್ತೆ Mysore ಕ್ಷೇತ್ರವನ್ನ ಗೆಲ್ಲಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಷ್ಠೆಯಾಗಿ Siddaramaiah ಅವರು ತೆಗೆದುಕೊಂಡಿರುವಂಥದ್ದು. ಈ ಕಾರಣಕ್ಕೋಸ್ಕರ ಸಾಕಷ್ಟು ರಣತಂತ್ರವನ್ನ ರೂಪಿಸ್ತಾ ಇರುವಂಥದ್ದು. ಕಳೆದ ವಾರವಷ್ಟೇ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಜನರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಅವ್ರನ್ನ ಪಕ್ಷಕ್ಕೆ ಸೆಳೆಯುವಲ್ಲಿ ಕೂಡ ಯಶಸ್ವಿಯಾಗಿದ್ರು. ಈಗ ಮತ್ತೆ ಅವರು ಮೈಸೂರಿಗೆ ಬರ್ತಾ ಇದ್ದಾರೆ. ಮೈಸೂರಿನಲ್ಲಿ ಮೂರು ದಿನಗಳ ಕಾಲ ವಾಸ್ತವ್ಯವನ್ನು ಹೂಡ್ತಾ ಇದ್ದಾರೆ. ಮೈಸೂರಿನ ವಿವಿಧ ಭಾಗಗಳಲ್ಲಿ ಪ್ರಚಾರವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅದೇ ನಿಟ್ಟಿನಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರ ಕುಟುಂಬಸ್ಥರನ್ನು ಕೂಡ ಸೆಳೆಯುವಲ್ಲಿ ಒಂದು ರೀತಿಯಲ್ಲಿ ಸಕ್ಸಸ್ ಆಗಿರುವಂಥದ್ದು. ಈಗ ಸದ್ಯಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವರ ಸಹೋದರರಂತ ರಾಮಸ್ವಾಮಿ ಅವರನ್ನು ಕೂಡ ಪಕ್ಷಕ್ಕೆ ಸೇರ್ಪಡೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಶ್ರೀನಿವಾಸ್ ಪ್ರಸಾದ್ ಅವರು ಈಗ ರಾಜಕೀಯವಾಗಿ ನಿವೃತ್ತಿಯನ್ನು ಪಡೆದಿರೋಕ್ಕೋಸ್ಕರ ಅವರು ಪಕ್ಷಕ್ಕೆ ಸೇರಲ್ಲ, ಆದ್ರೆ ಕುಟುಂಬಸ್ಥರು ಸೇರ್ತಾರೆ ಎನ್ನುವಂತ ಮಾಹಿತಿಯನ್ನ ಸ್ವತಃ ಶ್ರೀನಿವಾಸ್ ಪ್ರಸಾದ್ ಅವರೇ Congress ನಾಯಕರಿಗೆ ಕೊಟ್ಟಿರುವಂಥದ್ದು. ಈ ಕಾರಣದಿಂದಾಗಿ ಈಗ ಎಲ್ಲ ನಾಯಕರು ಒಬ್ಬೊಬ್ಬ ನಾಯಕರುಗಳನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಲಿಕ್ಕೆ ಈಗ ಮುಂದಾಗ್ತಾ ಇರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ Siddaramaiah ನವರು ಹೋಗ್ತಾ ಇರುವಂತದ್ದು ಒಕ್ಕಲಿಗ ಪ್ಲಸ್ ಅಹಿಂದ ಮತಗಳ ಕ್ರೋಢೀಕರಣ ಅನ್ನುವಂಥದ್ದು. ಯಾಕಂದ್ರೆ ಕಳೆದ ಬಾರಿ ಶ್ರೀನಿವಾಸ್ ಪ್ರಸಾದ್ ಅವರು BJP ಗೆ ಹೋದಂತ ಸಂದರ್ಭದಲ್ಲಿ ದಲಿತ ಮತಗಳ ವಿಭಜನೆ ಆಗಿತ್ತು. ಆದ್ರೆ ಈಗ ದಲಿತ ಮತಗಳನ್ನ ಒಗ್ಗೂಡಿಸಲು ಸಲುವಾಗಿ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಪಕ್ಷಕ್ಕೆ ಸೇರ್ಪಡೆ, ಅಂದ್ರೆ ಅವರ ಕುಟುಂಬಸ್ಥರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಈಗ ದಲಿತ ಮತಗಳನ್ನ ಕ್ರೋಢೀಕರಣ ಮಾಡುವಂಥದ್ದು. ಇದು ಒಂದು ರೀತಿಯಲ್ಲಿ Congress ಗೆ ದೊಡ್ಡ ಮಟ್ಟದ ಪ್ಲಸ್ ಆಗುತ್ತೆ. ಯಾಕಂದ್ರೆ ದಲಿತ ಮತಗಳು ಹೆಚ್ಚಾಗಿರುವ ಕಾರಣಕ್ಕೋಸ್ಕರ ದಲಿತ ಮತಗಳು ವಿಭಜನೆ ಆದ್ರೆ ಎಲ್ಲೋ ಒಂದ್ ಕಡೆ Congress ಗೆ ಅದು ಹೊಡೆತ ಬೀಳ್ತಾ ಇತ್ತು. ಆದ್ರೆ ಈ ಬಾರಿ ದಲಿತ ಮತಗಳನ್ನ ಕ್ರೋಢೀಕರಣ ಮಾಡುವಂಥದ್ದು, ಅದೇ ರೀತಿಯಾದಂತ ಅಹಿಂದ ಮತಗಳು ಯಾವಾಗ್ಲೂ ಕೂಡ Siddaramaiah ನವರ ಬೆನ್ನಿಗೆ ನಿಂತಿದ್ರು, ಆ ಅಹಿಂದ ಮತಗಳು ಕೂಡ ಈಗ ಕ್ರೋಢೀಕರಣ ಮಾಡುವಂಥದ್ದು. ಜೊತೆಗೆ Mysore ಇನಲ್ಲಿ ಒಕ್ಕಲಿಗ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಮೂಲಕ ಒಕ್ಕಲಿಗರ ಮತಗಳ ಮೇಲೆ ಬೇಟೆಯಾಡುವಂತ ಕೆಲಸವನ್ನು ಕೂಡ Siddaramaiah ನವರು ಮಾಡ್ತಾ ಇರುವಂಥದ್ದು. ಈ ಎಲ್ಲಾ ಕಾರಣಗಳನ್ನ ಇಟ್ಟುಕೊಂಡು ಚುನಾವಣೆಗೆ ಹೋದ್ರೆ ಅವ್ರಿಗೆ ಪ್ಲಸ್ ಆಗುತ್ತೆ ಅನ್ನುವಂಥ ರಣತಂತ್ರವನ್ನ ಈಗ Siddaramaiah ನವರು ಮಾಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಚಾಮರಾಜನಗರ ಭಾಗದಲ್ಲೂ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರು ಅವ್ರದ್ದೇ ಆದಂಥ ದೊಡ್ಡ ಮಟ್ಟದಲ್ಲಿ ಅಭಿಮಾನಿ ಬಳಗವನ್ನ ಹೊಂದಿರುವಂಥದ್ದು. ಇವ್ರನ್ನೆಲ್ಲರನ್ನು ಕೂಡ ಪಕ್ಷಕ್ಕೆ ಸೇರ್ಪಡೆ ಮಾಡಿದ್ರೆ ಎಚ್ ಸಿ ಮಹದೇವಪ್ಪ ಅವರ ಮಗನ ಸುಪುತ್ರವನ್ನ ಗೆಲ್ಲಿಸಲಿಕ್ಕೆ ಎಲ್ಲ ರೀತಿಯಾದಂಥ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಏನು Siddaramaiah ನವರ ಈ ಸ್ಟ್ರಾಟಜಿ ಆಗಿರುವಂಥದ್ದು. ಒಟ್ಟಾರೆಯಾಗಿ ಈಗ ಕಳೆದ ವಾರವಷ್ಟೇ Mysore ಇಗೆ ಬಂದಂತಹ Siddaramaiah ನವರು ಈಗ ಮತ್ತೆ ಮೂರು ದಿನಗಳ ಕಾಲ Mysore ಇಗೆ ಬಂದು ಆ ರಣತಂತ್ರವನ್ನ ರೂಪಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು.
ಎಸ್, ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.